ಗುರು ಬಗ್ಗೆ ನೋಡೋಣ. ಗುರು ಬಂದ್ಬಿಟ್ಟು ಡೆಬಿಲೇಟೆಡ್, ನೀಚದಲ್ಲಿ ಇದ್ದಾರೆ. ನೀಚ ಎಲ್ಲಿ ಆಗ್ತಾರೆ? ಮಕರದಲ್ಲಿ ಆಗ್ತಾರೆ. ಇವಾಗ ಈ ಗುರು ಬಂದ್ಬಿಟ್ಟು ಹೆಂಗೆಲ್ಲ ಇದ್ರೆ ಯಾವ ಲಗ್ನಗೆ ಯಾವ ರಾಶಿಗೆ ಬಲ ಪಡಿಸ್ಬೋದು ಅಥವಾ ಬಲ ಇರ್ತಾರೆ, ಬಲವಾಗಿರ್ತಾರೆ ಹಂಗೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಇವಾಗ ಗುರು ಲಗ್ನದಲ್ಲೇ ಇದ್ದಾರೆ ಅಂತ ಅನ್ಕೊಳ್ಳಿ, ಮಕರ ಲಗ್ನ ಅಂತ ಅನ್ಕೊಳ್ಳಿ. ಇವಾಗ ಸ್ಥಾನಬಲ ಸಿಕ್ತು ಗುರುಗೆ, ಸ್ಥಾನಬಲ ಇಲ್ಲಿ ಆಯಿತು, ಸರಿನಾ? ಗುರುಗೆ ಸ್ಥಾನಬಲ ಇರೋದ್ರಿಂದ ಇದು ತುಂಬ ಎಕ್ಸಲೆಂಟ್ ಆಗಿರುತ್ತೆ ಒಂದು. ಎರಡನೇದು, ಇದೇ ಥರ ಗುರು ಫಾರ್ ಎಕ್ಸಾಂಪಲ್ ನೆಕ್ಸ್ಟು ಇನ್ನು ಇವಾಗ ನೋಡಿದ ತಕ್ಷಣ, ಜಾತಕ ನೋಡಿದ ತಕ್ಷಣ ಗುರು ನೀಚದಲ್ಲಿದ್ದಾರೆ, ಅದು ಅಷ್ಟೇ, ಅವ್ರ ಜಾತಕ ಮೇಲೆ ಬರೋಕ್ಕಾಗಲ್ಲ, ಅವರು ಕಲ್ತ್ಕೊಳ್ಳೋ ಜಾಗದಲ್ಲಿ ಏನೋ ಅವ್ರಿಗೆ ಗುರುಗಳು ಅವ್ರಿಗೆ ಹೆಲ್ಪ್ ಮಾಡಲ್ಲ ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ಉದಾಸೀನ ಮಾಡಬಾರ್ದು. ಅದಕ್ಕೋಸ್ಕರನೇ ಇದು. ಇವಾಗ ಗುರು ಹಿಂಗಿದೆ, ಲಗ್ನದಲ್ಲಿದೆ, ಆಯಿತಾ? ಬಲ ಇಲ್ಲ, ನೀಚದಲ್ಲಿದ್ದರೆ ಬಲ ಇಲ್ಲ, ಆದರೆ ಲಗ್ನದಲ್ಲಿದ್ದಾರೆ ಗುರು, ಅವ್ರ ಹತ್ರನೇ ಇರ್ತಾರೆ, ಅವ್ರ ಹತ್ರ ಫೋಕಸ್ ಮಾಡ್ತಾನೆ ಇರ್ತಾರೆ. ಏನಿಲ್ಲ, ಇಂಥವ್ರು ಗುರು ಈ ಲಗ್ನದಲ್ಲಿ ನೀಚದಲ್ಲಿ ಇರೋವ್ರನ್ನ ನೋಡಿ ಟೀಚರ್ಸು ಏನು ಮಾಡ್ತಾರೆ, ಯಾಕಪ್ಪ ಥರ್ಡ್ ಲೈನಲ್ಲಿ ಹೋಗಿ ಕೂತ್ಕೊಂಡಿದೀಯಾ, ಫಸ್ಟ್ ಲೈನಲ್ಲಿ ಬರ್ಬೇಕು ನೀನು, ಫಸ್ಟ್ ಲೈನಲ್ಲಿ ಬಂದು ಕೂತ್ಕೋಬೇಕು ಅಂತ ಒಂದು ಅವ್ರ ಮೇಲೆ ಯಾವಾಗಲೂ. ಯಾಕಂದರೆ ಗುರು ಯಾವತ್ತೂ ಲಗ್ನ, ಲಗ್ನ ಅಂದರೆ ಅವರು ಅವ್ರ ಕಡೆನೇ ಇರ್ತಾರೆ, ಒಂದು ದೃಷ್ಟಿ ಅವ್ರ ಕಡೆ ಇರ್ತಾರೆ. ಹಿಂಗೋಯ್ತಾ? ಇದರಲ್ಲಿ ಇನ್ನೊಂದು ಸೆಕೆಂಡ್ ಬಲ ಏನು ಅಂತಂದರೆ, ಫಾರ್ ಎಕ್ಸಾಂಪಲು ಇದು ಈ ಲಗ್ನದಿಂದ 9ನೇ ಮನೆ ಯಾವುದು? ಇದು ಮೆರ್ಕುರಿ. ಇಲ್ಲಿದ್ದಾರೆ ಅಂತ ಅನ್ಕೊಳ್ಳಿ, ಇಲ್ಲಿದ್ದಾರೆ ಅಂದರೆ ಗುರುಗೆ 9ನೇ ದೃಷ್ಟಿನಲ್ಲಿ ಆ ಜಾತಕ ಅವ್ರಿಗೆ ಮೆರ್ಕುರಿ ಎಕ್ಸೋಲೇಟೆಡ್ ಇದೆ ಅಂತಂದರೆ ಅವರು ಹೇಗಿರ್ತಾರೆ ಅಂತಂದರೆ, ಅವರು ಸ್ಟಾರ್ಟಿಂಗ್ ಟೈಮ್ ಮಾತ್ರ ಎಜುಕೇಷನ್ ಕಲ್ತ್ಕೊಳ್ಳೋದು ತುಂಬ ಕಷ್ಟ ಇರುತ್ತೆ. ಆದರೆ ಅವರು ಎಜುಕೇಷನ್ ಮುಗಿದಾದ್ಮೇಲೆ ಅವ್ರನ್ನ ಕೈನಲ್ಲಿ ಹಿಡಿಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಯಾಕೆಂತಂದರೆ ಗುರು ಧರ್ಮ ದೃಷ್ಟಿನಲ್ಲಿ, ಧರ್ಮ ಅಂದರೆ 9, ಈ ಇದರಲ್ಲಿ 9ನೇ ಮನೆ ಬಂದ್ಬಿಟ್ಟು ಧರ್ಮ. ಆ ಮನೆಯಲ್ಲಿ ಯಾವಾಗ ಬಂದ್ಬಿಟ್ಟು 9ನೇ ಮನೆ ಅಧಿಪತಿ ಇದಾರೋ ಆ ಮನೆನ ನೋಡ್ತಾರೆ, ಇಲ್ಲಿ ದೃಷ್ಟಿ ಆಗುತ್ತೆ. ಅವಾಗ ಹೆಂಗಿರುತ್ತೆ ಅಂತಂದರೆ ಅಷ್ಟು ಶ್ರೇಷ್ಠವಾಗಿರುತ್ತೆ. ಅವ್ರು ಮಾಡೋ ಕೆಲಸ ಆಗಲಿ ಯಾವುದೇ ಆಗಲಿ ಧರ್ಮದಿಂದ ಇರುತ್ತೆ. ಯಾಕಂದರೆ ಗುರು ಬಂದ್ಬಿಟ್ಟು ಧರ್ಮಕ್ಕೆ ಅಧಿಪತಿ, ಕಾಲಪುರುಷದಿಂದ 9ನೇ ಮನೆ ಅಧಿಪತಿ ಗುರು, ಧರ್ಮ, ಕಲ್ಚರ್. ಇದು ಯಾವಾಗ ಇದು ಆಯಿತೋ ಅವಾಗ ಅದು ಒಂದು ಬಲ. ಈ ಜಾತಕ ಬಂದ್ಬಿಟ್ಟು ತುಂಬ ಬಲವಾಗಿರೋ ಜಾತಕ. ಇದೇ ಮೆರ್ಕುರಿನ ಇದೇ 9ನೇ ಮನೆ ಅಧಿಪತಿ ಇಲ್ಲಿದ್ದಾರೆ, ಇಲ್ಲಿ ಹೋಗಿ ಕೂತ್ಕೊಂಡಿದ್ದಾರೆ. ಇದೇ ಸೆವೆಂತ್ ಹೌಸ್. ಈ ಏಳನೇ ಮನೆಯಲ್ಲಿ ಹೋಗಿ ಕೂತುವಾಗ ಏನಾಗುತ್ತೆ, ಅದಕ್ಕೆ ಮೆರ್ಕುರಿಗೆ ಸ್ಥಾನಬಲ ಇರಲ್ಲ. ಒಂದು ಸ್ಥಾನಬಲ, ಇದು ಹೆಂಗೆ ಗುರು ಬಂದ್ಬಿಟ್ಟು ಲಗ್ನದಲ್ಲಿ ಸ್ಥಾನಬಲ ಇದೆಯೋ ಹಾಗೆ ಬುಧಗೆ ಸೆವೆಂತ್ ಹೌಸ್, ಲಗ್ನದಿಂದ ಸೆವೆಂತ್ ಹೌಸ್ 1 2 3 4 5 6 7 ಸ್ಥಾನಬಲ ಇರಲ್ಲ, ಆಯಿತಾ? ಇವಾಗ ಸ್ಥಾನಬಲ ಇಲ್ಲ ಅಂತಂದರೆ ಇದು ಗುರುದು ದೃಷ್ಟಿ ಹೆಂಗಿರುತ್ತೆ ಅಂತಂದರೆ ಇದು ಡೈರೆಕ್ಟಾಗಿ ಬೀಳುತ್ತೆ. ಇದು ಗುರು ದೃಷ್ಟಿ ಬಂದ್ಬಿಟ್ಟು ಇನ್ನೂ ನೀಚ ಗುಣ ಜಾಸ್ತಿ ಮಾಡಿಬಿಡ್ತದೆ. ಇವಾಗ ಪ್ಲಸ್ ಆಗಿದ್ರೆ ಇಲ್ಲಿ ಮೆರ್ಕುರಿ ಇದ್ದೆ ಅಂತಂದರೆ 9ನೇ ದೃಷ್ಟಿಯಿಂದ ಮೇಲೆ ತಗೊಂಡು ಬರುತ್ತೆ ಈ ಮೆರ್ಕುರಿನ. ಇವಾಗ ಸ್ಥಾನಬಲ ಇಲ್ಲ ಅಂತಂದರೆ ಇದು ಹೆಂಗಿರುತ್ತೆ ಅಂತಂದರೆ ನೀಚ ಪ್ಲಸ್ ನೀಚ, ಆವಾಗ ಏನೂ ಅವ್ರು ಕಲ್ತ್ಕೊಳ್ಳೋಕೆ ಆಗಲ್ಲ. ಇವಾಗ ಈ ಜಾತಕದಲ್ಲಿ ಒಂದು ಪ್ಲಸ್ ಪಾಯಿಂಟ್ ತರಬೇಕು ಅಂತಂದರೆ ಹೇಗೆ ಅಂತಂದರೆ, ಇವಾಗ ನೋಡಿ, ಈ ಲಗ್ನದ ಬದಿ ಇಲ್ಲಿ ಹತ್ತರಲ್ಲಿ ಈ ಲಗ್ನ, ಇದು ಗುರುಗೆ ಲಗ್ನ ಕೊಟ್ಟಿರೋ ಲಗ್ನ ಅಧಿಪತಿ ಬಂದ್ಬಿಟ್ಟು ಶನಿ, ಇಲ್ಲಿ ಬಂದ್ಬಿಟ್ಟು ಉಚ್ಚದಲ್ಲಿ ಆಗ್ತಾರೆ. ಎಕ್ಸೋಲೇಟರ್ ಲಗ್ನಾಧಿಪತಿ ಹತ್ತರಲ್ಲಿ ಇದ್ದಾರೆ ಅಂತಂದ್ರೆ ಈ ಭಾವತ್ ಭಾವ ನೋಡಿ, ಲಗ್ನಾಧಿಪತಿಗೆ ಭಾವತ್ ಭಾವದಲ್ಲಿ ಮೆರ್ಕುರಿ ಇದ್ದಾರೆ. ಈಗ ನೋಡಿ ಇಲ್ಲಿ ಇದಾರ ಶನಿ, ಈ ಮನೆಗೆ ಅಧಿಪತಿ ಶನಿ, ಇವರು ಇಲ್ಲಿ ಹತ್ತನಲ್ಲಿ ಲಗ್ನದಿಂದ 10, 1 2 3 4 5 6 7 8 9 10, ಆಯ್ತಾ? ಮತ್ತೆ ಶನಿಯಿಂದ 10 ಮನೆ ನೋಡಿ, 1 2 3 4 5 6 7 8 9 10, 10ನೇ ಮನೆಯಲ್ಲಿ ಇವಾಗ ಮೆರ್ಕುರಿ ಇದ್ದಾರೆ. ಅವಾಗ ಹೆಂಗಿರುತ್ತೆ ಅಂತಂದ್ರೆ ಇದು ಬಲ ಆಗ್ಬಿಡ್ತದೆ. ಯಾಕಂತಂದ್ರೆ ಇವಾಗ ದೃಷ್ಟಿ ಹಿಂಗ್ ಬರುತ್ತೆ, ಗುರು ಪ್ಲಸ್ ಶನಿ ಇದೆರಡೂ ಸೇರ್ಕೊಂಡು ಈ ಮೆರ್ಕುರಿನ ನೋಡೋದ್ರಿಂದ ಅದು ಲಗ್ನಾಧಿಪತಿಗೆ ಭವದ್ಭಾವದಲ್ಲಿ ಮೆರ್ಕುರಿ ಇದೆ ಅಂತಂದ್ರೆ ಇವರು ಎಕ್ಸಲೆಂಟ್ ಆಗಿ ಬರ್ತಾರೆ, ಯಾವ ಕೊರತೆನೂ ಇರಲ್ಲ. ಕಲ್ತ್ಕೊಳ್ಳೋದಲ್ಲಿ, ಒಬ್ರಿಗೆ ಕಲಿಸ್ಕೊಡೋದಲ್ಲಿ ಅಷ್ಟು ಚೆನ್ನಾಗಿರುತ್ತೆ. ಅವ್ರ ಎಜುಕೇಷನ್ ಫೀಲ್ಡಲ್ಲಿ ಅವ್ರಿಗೆ ಸಕ್ಸಸ್ಸು, ಯಾವ್ದು ಮಾಡಿದ್ರು ಅವ್ರು ಕ್ಲಿಕ್ ಆಗಿಬಿಡ್ತಾರೆ, ಹಿಂಗೆಲ್ಲ ಇರುತ್ತೆ. ಇವಾಗ ಇಲ್ಲಿ ಶನಿ ಇಲ್ಲ ಅಂತಂದರೆ ಯಾವ್ದು ಮಾಡೋಕ್ಕೆ ಹೋದ್ರೂ ಬಲ ಕಡಿಮೆ. ಮದುವೆ ಆದಮೇಲೆ ಏನೂ ಇರೋದಿಲ್ಲ ಅವ್ರ ಲೈಫ್ನಲ್ಲಿ, ಎಲ್ಲ ಹಿಂದೆ ಏಟು ಹೋಗ್ತಾ ಇರುತ್ತೆ, ಹಿಂದೆನೆ ಹಿಂದೆನೆ ಹಿಂದೆನೆ, ಅವ್ರ ಲೈಫ್ ಪೂರ್ತಿ ಹಿಂದೆನೆ. ಹಾಗೆ ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಈ ಲಗ್ನ ಅಲ್ವಾ, ಈ ಲಗ್ನಕ್ಕೆ ಇದು ಗುರು ಇಲ್ಲಿ ನೀಚ ಆಯಿತು. ಇವಾಗ ಕನ್ಯಾ ಮನೆಗೆ, ಕನ್ಯಾ ಲಗ್ನಕ್ಕೆ, ಕನ್ಯಾ ಲಗ್ನಕ್ಕೆ 5ನಲ್ಲಿ ಗುರು ಇರಬಾರ್ದು. ಇಂಡಿವಿಜುವಲ್ ಆಗಿ ಗುರು ಬಂದ್ಬಿಟ್ಟು 5ನೇ ಮನೆಯಲ್ಲಿ ಇರಬಾರ್ದು. ಯಾಕಂದರೆ ಅದು ಕರೋಗ ಭಾವ ನಾಸ್ತಿ ಆಗುತ್ತೆ. ಹಿಂಗಿದ್ರೆ ತುಂಬ ವೀಕ್ ಈ ಲಗ್ನದವ್ರಿಗೆ ಈ ಗುರು ವೀಕ್. ಸೊ ಇದನ್ನ ಒಂದು ಸ್ವಲ್ಪ ಪ್ಲಸ್ ಆಗಿ ಇರಬೇಕು ಅಂತಂದರೆ ಇವಾಗ ನೋಡಿ, ಇವಾಗ ಇದು ಗುರುಗೆ ಮನೆ ಕೊಟ್ಟಿದ್ದು ಶನಿ ಇಲ್ಲಿದ್ದಾರೆ.
ಇವಾಗ ನೋಡಿ, ಗುರು ಶನಿ ಇವರಿಬ್ರು ಬಂದ್ಬಿಟ್ಟು ಈ ಮನೆ ಇವ್ರ ಮನೇಲಿ ಅವರು, ಅವ್ರ ಮನೇಲಿ ಇವರು ಪರಿವರ್ತನೆ ಆಗಿದೆ. ಹಿಂಗಿದ್ರೆ ಫಸ್ಟ್ ಒಂದು ಮಗು ಆದಮೇಲೆ ಅವ್ರ ಲೈಫ್ ಟರ್ನ್ ಆಗುತ್ತೆ. ಅದುವರೆಗೂ ಅವ್ರಿಗೆ ಲೈಫು ಚೆನ್ನಾಗಿರಲ್ಲ. ಯಾಕೆ ಅಂತಂದರೆ ಗುರು ಬಂದ್ಬಿಟ್ಟು ಒಂದು ಮನೆ ವಾರಿಸು, ಅದು ಗಂಡು ಸಂತಾನ, ಗಂಡು ಸಂತಾನನೋ ಇಲ್ಲ ಅಥವಾ ಮೊದಲನೇ ಸಂತಾನ, ಅದು ಎರಡಕ್ಕೂ ಗುರುನೇ ಆಗ್ತಾರೆ. ಶನಿ ಬಂದ್ಬಿಟ್ಟು ಪರಿವರ್ತನೆ ಆಗಿರೋದ್ರಿಂದ ಒಂದು ಮಗು ಆದಮೇಲೆ ಅವ್ರ ಲೈಫು ಚೆನ್ನಾಗಿರುತ್ತೆ. ಇವಾಗ ಶನಿ ಇಲ್ಲಿದ್ದಾರೆ, ಇನ್ನೊಂದು ಮನೆ ಗುರುದು ಶನಿ, ಇದು ಈ ಮನೆ ಬಂದ್ಬಿಟ್ಟು ಗುರುದೇ. ಸೊ ಅಥವಾ ಇಲ್ಲಿದ್ರೆ ಏನಾಗುತ್ತೆ ಅಂತಂದರೆ 4, 5 ಪರಿವರ್ತನೆ ಆಗಿದೆ ಅಂತಂದರೆ ಇದು ಹೇಗಿರುತ್ತೆ ಅಂತಂದರೆ ಎಜುಕೇಷನಲ್ಲಿ ಅವರು 10th ಮಾಡುವಾಗೆ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕೆಂತಂದರೆ 5ನೇ ಮನೆ ಅಧಿಪತಿ ಮನೆ ಕೊಟ್ಟಿರೋರು ಯಾರು ಅಂತಂದರೆ ಗುರು, ಅವರು 4ನೇ ಮನೆ ಅಧಿಪತಿ ಆಗ್ತಾರೆ. ಇವರಿಬ್ಬರೂ ಪರಿವರ್ತನೆ ಆಗಿದ್ದಾರೆ. ಸೊ ಎಜುಕೇಷನಲ್ಲಿ ಅವ್ರು ಅಂದ್ಕೊಂಡಿದ್ದು ಮಾಡೋಕ್ಕಾಗಲ್ಲ, ಯಾಕಂದರೆ ನೀಚದಲ್ಲಿ ಪರಿವರ್ತನೆ ಆಗಿದ್ದಾರೆ. ಸೊ ಹಂಗಾಗಿ 10th ಓದುವಾಗೆ ತುಂಬ ಕೇರ್ಫುಲ್ ಆಗಿರಬೇಕು. +1 +2 ಆ ಟೈಮಲ್ಲಿ ಅವ್ರಿಗೆ ಚಾಯ್ಸ್ ಮಾಡೋಕ್ಕೆ ಬರಲ್ಲ. ಇನ್ ಕೇಸ್ ಅವರು ಚಾಯ್ಸ್ ಮಾಡಿದ್ರೆ ಅದು ರಾಂಗ್ ಆಗೇ ಹೋಗುತ್ತೆ. ಆ ಎಜುಕೇಷನ್ ಫೀಲ್ಡಲ್ಲಿ ಅವ್ರು ಇರಲ್ಲ. ಫಾರ್ ಎಕ್ಸಾಂಪಲ್ ಅವರು ಮೆಕ್ಯಾನಿಕ್ ಫೀಲ್ಡ್ ಓದಿರ್ಬೋದು, ಆದರೆ ಅವರು ಕೆಲಸ ಮಾಡೋದು ಬಂದ್ಬಿಟ್ಟು ಬೇರೆ ಫೀಲ್ಡಲ್ಲಿ ಇರ್ತಾರೆ. ಹಾಗೆ ಯಾಕೆಂತಂದರೆ ಇಲ್ಲಿ ನೋಡಿ, ಈ ಶನಿ ಬಂದ್ಬಿಟ್ಟು ಡೈರೆಕ್ಟಾಗಿ 10th ಹೌಸ್ನ ನೋಡ್ತದೆ, 10ನೇ ಮನೆ ನೋಡ್ತದ ಕ್ಯಾರಿಯರು. ಯಾವಾಗ ಬಂದ್ಬಿಟ್ಟು ಶನಿ 5ನೇ ಮನೆ ಸ್ಥಾನಾಧಿಪತಿ 4ರಲ್ಲಿ ಕೂತ್ಕೊಂಡು ಇಲ್ಲಿಂದ ಬಂದ್ಬಿಟ್ಟು ಈ ಡೈರೆಕ್ಟಾಗಿ ನೋಡಿದ್ರೆ ಅವ್ರಿಗೆ ಹೆಂಗಾಗುತ್ತೆ ಅಂತಂದರೆ ಅವರು ಏನು ಓದಿದಾರೋ ಅದರ ಮೇಲೆ ಅವರು ಓದೋಕ್ಕಾಗಲ್ಲ. ಇದು ಹೆಂಗೆ ಅಂತ ನಾನು ನೋಡಿ ನಿಮ್ಗೆ ಹೇಳ್ಕೊಡ್ತೀನಿ. ಇವಾಗ ಈ 10ನೇ ಮನೆ 1 ಅಂತ ಅಂದ್ಕೊಳ್ಳಿ. ಇಲ್ಲಿಂದ ನೋಡಿ ಶನಿ ಮನೆ ಎಲ್ಲಿದೆ ಅಂತಂದ್ರೆ 1 2 3 4 5 6 7 8, ಈ 8ನೇ ಮನೆ ಅಧಿಪತಿ ಆಗ್ತಾರೆ 10ನೇ ಮನೆಗೆ. ಸೊ ಅದು ಡೈರೆಕ್ಟಾಗಿ ನೋಡಿದ್ರೆ ಹೆಂಗಿರುತ್ತೆ, ಇವ್ರು ಏನು ಓದಿದಾರೋ ಅದು ಸಿಗಲ್ಲ, ಅದು ಕ್ಯಾರಿಯರ್ಗೆ ಅದು ಸೆಟಪ್ ಆಗಲ್ಲ. ಫಾರ್ ಎಕ್ಸಾಂಪಲ್ ಇವರು ಡಾಕ್ಟ್ರೇ ಮಾಡಿದ್ರು ಕೂಡ ಅವರು ಡಾಕ್ಟರ್ ಫೀಲ್ಡ್ ತೊಗೊಳಕ್ಕಾಗಲ್ಲ. ಹಾಗೇನೆ ಅವ್ರು ಏನು ಓದಿರ್ತಾರೋ ಅದಿಲ್ಲ. ಇದು ಈ ಮನೆ ಇವ್ರಿಗೆ ಮನೆ ಕೊಟ್ಟಿರೋರು ಗುರು ನೀಚದಲ್ಲಿ ಇದ್ದಾರೆ ಅಂತಂದರೆ ಕಣ್ಣು ಮುಚ್ಕೊಂಡು ನೀವು ಹೇಳ್ಬೋದು, ಇದೇನೇ ಆಗೋದು. ಯಾವತ್ತಿಗೂ ಒಂದು ಮನೆಯನ್ನ ತಗೊಂಡ್ರೆ ಅದಕ್ಕೆ 8ನೇ ಮನೆ ಅಧಿಪತಿದು ದೃಷ್ಟಿ ನೇರ ಸ್ಟ್ರೈಟ್ ಆಗಿ ಬೀಳಬಾರ್ದು. ಹಂಗೆ ಬಿತ್ತು ಅಂತಂದ್ರೆ ಲಗ್ನದಿಂದ ಯಾವ ಯಾವ ಸ್ಥಾನ ಬರುತ್ತೋ ಆ ಸ್ಥಾನಕ್ಕೆ ನೆಟ್ಟಿಗೆ ಹೋಗಲ್ಲ ಅಂತ ಅರ್ಥ. ಇವಾಗ ಈ ಲಗ್ನದಿಂದ ಐದನೇ ಮನೆ ಎಜುಕೇಶನ್, ಓಕೆನಾ? ಎಜುಕೇಶನ್ ಅಧಿಪತಿ ಏನು ಆಗುತ್ತೆ? ಇಲ್ಲಿ ಕೂತ್ಕೊಂಡು 10ನೇ ಮನೆ ನೋಡ್ತದೆ. ಈ 10ನೇ ಮನೆಯಿಂದ ಈ ಮನೆ ಐದನೇ ಮನೆ ಬಂದ್ಬಿಟ್ಟು ಜನರಲ್ ಆಗಿ ಎಂಟನೇ ಮನೆ ಆಗುತ್ತೆ. ಡೈರೆಕ್ಟ್ ಆಗಿ ನೋಡೋದ್ರಿಂದ ಅವರು ಎಜುಕೇಶನ್ ಅವ್ರು ಏನು ಮಾಡಿದಾರೋ ಅದು ಆ ಎಜುಕೇಶನ್ನಿಂದ ಕಂಟಿನ್ಯೂ ಮಾಡ್ಕೊಂಡು ಹೋಗೋಕ್ಕಾಗಲ್ಲ ಕ್ಯಾರಿಯರ್ಗೆ. ಕ್ಯಾರಿಯರ್ ಬೇರೆನೇ ಇರುತ್ತೆ.